Kushtagi ತಾಲೂಕಿನ ಚಳಗೇರ ಹಿರೇಮಠದ ಲಿಂಗೈಕ್ಯ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ 11ನೇ ವರ್ಷದ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಗುರುವಾರದಂದು ವಿವಿಧ ಕಾರ್ಯಕ್ರಮಗಳು ಶ್ರೀ ಮಠದಲ್ಲಿ ನಡೆದವು. ಬಾಳೆಹೊನ್ನೂರಿನ ರಂಭಾಪುರಿ ಡಾಕ್ಟರ್ ವೀರಸೋಮೇಶ್ವರ ಜಗದ್ಗುರುಗಳು, ಉಜ್ಜಯಿನಿ ಪೀಠದ ಡಾಕ್ಟರ್ ಸಿದ್ಧಲಿಂಗರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಕುಮಾರಸ್ವಾಮಿ ಹಿರೇಮಠ ಅವರಿಗೆ ಸಸ್ಯಶಿಲ್ಪಿ ಪ್ರಶಸ್ತಿ ಮತ್ತು ಪಂಚಾಕ್ಷರಿ ಹಿರೇಮಠ ಅವರಿಗೆ ವೀರಶೈವ ಯುವಸಿರಿ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಹಾಗೂ ಶ್ರೀಮತಿ ಸುನೀತಾ ಡಾಕ್ಟರ್ ಅಂದಾನಯ್ಯ ಶಾಡ್ಲಗೇರಿ ಹಿರೇಮಠ ಮತ್ತು ಪರಿವಾರದವರು ರೇಣುಕಾಚಾರ್ಯರ ಮಂಗಲಮೂರ್ತಿಗೆ ಸ್ವರ್ಣ ಕಿರೀಟ ಧಾರಣೆ ಸೇವೆಯನ್ನು ಮಾಡಿದ್ದು ಅವರನ್ನು ಸನ್ಮಾನಿಸಲಾಯಿತು. ಮತ್ತು ವಿಜಯಕುಮಾರ್ ಹಿರೇಮಠ ಕುಷ್ಟಗಿ ಸೇರಿದಂತೆ ಇನ್ನಿತರ ಮಠದ ಭಕ್ತರನ್ನು ಸನ್ಮಾನಿಸಲಾಯಿತು. ಇದೇ ವೇಳೆ ವೀರಸಂಗಮೇಶ್ವರ ಶಿವಾಚಾರ್ಯರು ಉಪಸ್ಥಿತರಿದ್ದರು. Reporter Bhimsen Rao Kulkarni, GM News, Kushtagi.
ಬಡವರಲ್ಲಿ ಬೆಂದಿ ಬೆಳೆದು ಈಗ ಒಂದು ಹೈದರಾಬಾದ್ನಲ್ಲಿ ಒಂದು ಉದ್ಯಮಿಯಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ಅದು ಪೂಜ್ಯರ ಆಶೀರ್ವಾದ ಅಂತ ಹೇಳ್ಬೋದು.
ಅಷ್ಟೇ ರೀ. ಎಲ್ರು ಇಲ್ಲಿ ನೋಡಿ. ಇರಿ ಇರಿ ಸರ್ ಸರ್.
ಪರಮ ಪೂಜ್ಯ ಮಹಾ ಭಗವತ್ಪಾದರವರು ಬಾಳೆಹೊನ್ನೂರು ಮಠ ಸಂಸ್ಥಾನ ಪೀಠ ಪರಮ ಪೂಜ್ಯರ ಪಾದಗಳಿಗೆ ಪೊಡಮಟ್ಟು ವೇದಿಕೆಯಲ್ಲಿ ಆಸೀನರಾದ ಚಟುವಟಿಕೆಗಳಿಗೂ ಕೂಡ ನಮಗೆ ಮಾರ್ಗದರ್ಶಕರು, ನಮಗೆ ಪ್ರೇರಣಾ ಶಕ್ತಿಗಳಾಗಿರ್ತಕ್ಕಂಥವರು ಇವತ್ತು.
ಓಣೂರು ವೆಂಕಟಗೌಡ ಓಣೂರು ಇವರು ತೇರು ನಿರ್ಮಾಣಕ್ಕೆ 51,000 ರೂಪಾಯಿಯನ್ನ ನೀಡಿದ್ದಾರೆ. ಹಾಗೆ ಅರಸರು ಶ್ರೀಗಳು ಕಾಣಿಕೆಯನ್ನ ಕೊಡ್ತಕ್ಕಂಥ ಭಕ್ತರು ವೇದಿಕೆ ಎಡಗಡೆ ಮತ್ತು ಬಲಗಡೆ ಇರ್ತಕ್ಕಂಥ ನಮ್ಮ ಶ್ರೀಮಠದ ಸೇವಾ ಸಮಿತಿಯವರು ಕುಳಿತಿರ್ತಾರೆ. ಅವರ ಹತ್ರ ಕಾಣಿಕೆಯನ್ನ ಕೊಟ್ಟು ರಸೀದಿಯನ್ನ ಪಡಿಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಮಂಗಳ ಮೂರ್ತಿಗೆ ಸ್ವರ್ಣ ಕಿರೀಟ ಧಾರಣೆ ಮಾಡಿರ್ತಕ್ಕಂಥ ಶ್ರೀಮತಿ ಸುನೀತಾ ಡಾಕ್ಟರ್ ಅಂದನಯ್ಯ ಶಾಲಿಗೆರೆ ಹಿರೇಮಠ ಹಾಗೂ ಪರಿವಾರ, ಸಾಕಿನ್ ಮುಧೋಳು, ಇವರು ಸನ್ನಿಧಿಯವರಿಂದ ಆಶೀರ್ವಾದ ಪಡೆಯಬೇಕು. ಹಾಗೆ ಕೊಪ್ಪಳದ ಆರೋಗ್ಯ ಕೇಂದ್ರದ ಸಿಬ್ಬಂದಿಯಾಗಿರ್ತಕ್ಕಂಥ ಡಾಕ್ಟರ್ ಲೋಕೇಶ್ ಸರ್ ವೇದಿಕೆ ಬಂದು ಪೂಜ್ಯರ ಸನ್ನಿಧಿಯವರ ಒಂದು ಆಶೀರ್ವಾದವನ್ನು ಪಡೆಯಬೇಕಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಹಳೆ ಶ್ರೀಮಠದ ನವೀಕರಣಗೊಂಡ ವಿನ್ಯಾಸಕರಾಗಿರ್ತಕ್ಕಂಥ ಸಾಗರ ಜೆ ಹಿರೇಮಠ ಅವರು ಕೂಡ ಬಂದು ಸನ್ನಿಧಿಯವರಿಂದ ಆಶೀರ್ವಾದವನ್ನು ಪಡೆಯಬೇಕು. ಜಗದ್ಗುರು ರೇಣುಕಾಚಾರ್ಯ ಮಂಗಳಮೂರ್ತಿಗೆ ಸ್ವರ್ಣ ಕಿರೀಟ ಧಾರಣೆ ಮಾಡಿರ್ತಕ್ಕಂಥ ಶ್ರೀಮತಿ ಸುನೀತಾ ಡಾಕ್ಟರ್ ಅಂದನಯ್ಯ ಸಾಟಿಗೆ ಹಿರೇಮಠ ಮತ್ತು ಪರಿವಾರ, ಸಾಕಿನ್ ಮೊದಲು, ಇವರು ಕೂಡ ಸನ್ನಿಧಿಯವರಿಂದ ಆಶೀರ್ವಾದ ಪಡೆಯಬೇಕು. ಜೊತೆಗೆ ಹಳೆ ಶ್ರೀಮಠದ ನವೀಕರಣಗೊಂಡ ಕಟ್ಟಡದ ವಿನ್ಯಾಸಕರಾಗಿರ್ತಕ್ಕಂಥ ಸಾಗರ ಜಿ ಹಿರೇಮಠ ಅವರು ಕೂಡ ಸನ್ನಿಧಿಯವರಿಂದ ಆಶೀರ್ವಾದವನ್ನ ಪಡೆಯಬೇಕು. ಕೊಪ್ಪಳದ ಆರೋಗ್ಯ ಸಿಬ್ಬಂದಿ ಇರ್ತಕ್ಕಂಥ ಡಾಕ್ಟರ್ ಲೋಕೇಶ್ ಸರ್ ಅವರು ಕೂಡ ಬಂದು ಉಭಯ ಸನ್ನಿಧಿಯವರಿಂದ ಆಶೀರ್ವಾದ ಪಡೆಯುವಂತ ಈ ಮೂಲಕ ವಿನಂತಿ ಮಾಡ್ಕೊತಾ ಇದ್ದೀನಿ. ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಶ್ರೀಮಠದ ಭಕ್ತರು ತಮಗಾಗಿ ವೇದಿಕೆ ಮುಂಭಾಗದಲ್ಲಿ ಆಸನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಾಗಾಗಿ ಎಲ್ಲರೂ ಬಂದು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀನಿ. ಈಗ ಉಮಾಪತಿ ಶಾಸ್ತ್ರಿಗಳಿಂದ ಸಂಗೀತ ಕಾರ್ಯಕ್ರಮ.